ಎಲ್ಲರಿಗೂ ನಮಸ್ಕಾರ. ಇವತ್ತು ಅನಿವಾರ್ಯವಾಗಿ ನಾ ಇದಕ್ಕೆ ಅಡವಿ ಸಿದ್ದೇಶ್ವರ ದೇವಸ್ಥಾನ ಅಂಕಲಿಗೆ ಹೋಗಬೇಕಾಯಿತು. ಸೊ ಅಲ್ಲಿ ಹೋಗಿ ದೇವರ ದರ್ಶನವನ್ನು ಮಾಡ್ಕೊಂಡು ಬಂದನು. ಸೊ ನೀವು ಒಂದ್ಸಲ ನೋಡಿರಿ, ಮೊನ್ನೆ ಮೊನ್ನೆ ಅದು ಜಾತ್ರೆ ಆಗೈತಿ. ಸೊ ನಾನು ಬೇರೆ ಕೆಲಸದ ನಿಮಿತ್ತ ಹೋದಾಗ ಆ ದೇವಸ್ಥಾನಕ್ಕೆ ಭೇಟಿಯಾಗಿ ಬಂದೇನೆ. ಭಾಳಷ್ಟು ದಿವಸದಿಂದ ಆಸೆ ಐತೆ ನನಗೂ ಆ ದೇವಸ್ಥಾನಕ್ಕೆ ಹೋಗಿ ಭೇಟಿಯಾಗಿ ಬರ್ಬೇಕಂತೇಳಿ. ಸೊ ನೋಡಿರಿ, ಯಾರ್ಯಾರು ನೋಡಿಲ್ಲ ನೋಡಿರಿ, ಆ ದೇವಸ್ಥಾನನ ತೋರ್ಸಕತ್ತನು. ಯಾರ್ಯಾರು ನೋಡಿಲ್ಲ ನೋಡಿರಿ ಸರಿಯಾಗಿ. ಸೊ ವಿಡಿಯೋ ಮಾಡೋಕೆ ಅಷ್ಟು ಸರಿಯಾಗಿ ಬಂದಿಲ್ಲ, ಸೊ ಕ್ಷಮಿಸಬೇಕು. ಮುಂದಿನ ಸಲ ಚಲೋತ್ತಂಗೆ ವಿಡಿಯೋ ಮಾಡ್ತೀನಿ. ಬಟ್ ಈ ಸಲ ಅಷ್ಟೊಂದು ಅರ್ಜೆಂಟ್ದೊಳಗೆ ಮಾಡಿದ್ದೀನಿ, ಅಷ್ಟು ಸರಿಯಾಗಿ ವಿಡಿಯೋ ಮಾಡೋಕೆ ಬಂದಿಲ್ಲ ನನಗೆ.
ಪವನ.